ರಾಜ್ಯದ ಎಲ್ಲ ಮಹಿಳೆಯರಿಗೆ ನಾನು ಕರೆ ಕೊಡ್ತೀನಿ ಅವ್ರಿಗೆ ಧಿಕ್ಕರಿಸಿ ಅಂತ ಹೇಳಿ ನಾನು ಕರೆ ಕೊಡ್ತೀನಿ ನೋಡಿ ಅವರ ವರ್ತನೆ ಅವರ ಸಂಸ್ಕೃತಿ ಒಂದೊಂದಾಗಿ ಒಂದೊಂದಾಗಿ ಜನರ ಎದುರುಗಡೆ ಹೋಗ್ತಾ ಇದೆ ನನಗೇ ಈ ರೀತಿ ಮಾತನಾಡಿದಂಥವ್ರು ನನ್ನ ಬಗ್ಗೆನೇ ಈ ಭಾವನೆಯನ್ನು ಇಟ್ಕೊಂಡಂಥವ್ರು ಇನ್ನೂ ಒಂದು ಒಬ್ಬ ಈ ರಾಜ್ಯದ ಸಾಮಾನ್ಯ ಮಹಿಳೆಯ ಬಗ್ಗೆ ಯಾವ ಭಾವನೆಯನ್ನು ಇಟ್ಕೊಂಡಿದ್ದಾರೆ ನಾನು ಬೇರೆಯವರ ಬಗ್ಗೆ ನಾನು ಆರೋಪ ಮಾಡಲಿಕ್ಕೆ ಹೋಗೋದಿಲ್ಲ ಇಡೀ ಬೆಳಗಾವಿ ಜಿಲ್ಲೆಯವ್ರಿಗೆ ಗೊತ್ತಿದೆ ಸಂಜಯ್ ಪಾಟೀಲ್ ಅವರು ಏನು ಅಂತ ಹೇಳಿ ನಾನು ಅದನ್ನು ಕೆಣಕೋಕ್ಕೆ ಹೋಗೋದಿಲ್ಲ ಆದರೆ ಇವತ್ತು ಪ್ರಸ್ತುತ ಬಂದಿದ್ದು ಒಬ್ಬ ಮಹಿಳೆಯ ಆತ್ಮ ಗೌರವದ ಬಗ್ಗೆ ಪ್ರಶ್ನೆ ಬಂದಿದೆ ಆ ಬಿ ಜೆ ಪಿ ಬಿ ಜೆ ಪಿ ಅವರ ಹಿಡನ್ ಅಜೆಂಡಾನೇ ಇದು ಗ್ಯಾರಂಟಿ ಕೂಡ ವಿರೋಧ ಮಾಡ್ತಾ ಇದ್ದಾರೆ ಅವರು ಬಿಜೆಪಿಯವರು ಮಹಿಳೆಯರ ಸಬಲೀಕರಣದ ವಿರೋಧಿಗಳು ಮಹಿಳಾ ಅಭಿವೃದ್ಧಿಯ ವಿರೋಧಿಗಳು ಬಾಯಿ ಸುಮ್ಮನೆ ಮಾತಾಡೋದು ರಾಮನ ಹೆಸರನ್ನ ತೆಗೆದುಕೊಂಡು ಇವತ್ತು ರಾಮರಾಜ್ಯದ ಪರಿಕಲ್ಪನೆ ಇಲ್ಲ ಅವರಿಗೆ ಮಹಿಳೆಯರ ತೇಜವಧೆ ಮಾಡದೆ ಅವರ ಹಿಡನ್ ಅಜೆಂಡಾ ನಿಮ್ಮ ಮನೆ ಮಾತಾಗಿರುವ ಪ್ರೀತಮ್ ನ್ಯೂಸ್ಗೆ ಒಂದು ಲೈಕ್ ಕೊಡಿ ಶೇರ್ ಮಾಡಿ ಕಮಿಟ್ ಮಾಡಿ ಸಬ್ಸ್ಕ್ರೈಬ್ ರಾಗಿ ಎಲ್ಲರಿಗೂ ನಮಸ್ತೆ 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 ನಮಸ್ತೆ